ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನಲ್ಲಿ ನಡೆದಾಡುವ ದೇವರಾಗಿ, ತುಲಾಭಾರದ ಚಕ್ರವರ್ತಿಗಳಾಗಿ, ಅಖಿಲವಾದ್ಯ ಕಂಠೀರವರಾಗಿ, ಅಂಧ ಅನಾಥ ಅಂಗಹೀನ ಮಕ್ಕಳ ತಂದೆಯಾಗಿ, ತ್ರಿಕಾಲ ಲಿಂಗ ಪೂಜಾ ಲೋಲರಾಗಿ, ಕಾಳಿದಾಸ ನಾಡೋಜ ಪದ್ಮಭೂಷಣದಂತಹ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿ, ಸಂಗೀತದ ಹೊಳೆಯನ್ನು ಕನ್ನಡ ನಾಡಿನ ಉದ್ದಗಲಕ್ಕೂ ಹರಿಸಿದಂತಹ ಉಭಯ ಗಾಯನ ಆಚಾರ್ಯರಾಗಿರ್ತಕ್ಕಂಥ ಪಂಡಿತ ಪುಟ್ಟರಾಜ ಅಪ್ಪನವರು ಭಾಳ ಸುಂದರವಾದ ವಚನಗಳನ್ನು ಬರೆದಿದ್ದಾರೆ. ಈ ಜಗತ್ತಿನೊಳಗೆ ನಮಗೆ ಎಲ್ಲರೂ ಎಂಥ ಮನೆಯನ್ನು ಕೊಡ್ತಾರ ಅಂತಂದ್ರೆ, ಬರಿಯ ಮನೆಯ ಕೊಡುವರಲ್ಲದೆ ಲೋಕದೊಳು ಸಿರಿ ತುಂಬಿದ ಮನೆಯನ್ನು ಯಾರು ಕೊಡುವರು? ನಿಮ್ಗೆ ಯಾರ ಮನೆ ಕೊಡ್ಬೇಕಂದ್ರೆ ಏನು ಮಾಡ್ತಾರಂದ್ರೆ ಖಾಲಿ ಮಾಡೇ ಮನೆ ಕೊಡ್ತಾರ ಹೊರತು ತುಂಬಿದ ಮನೆಯನ್ನು ಯಾರೂ ಸಹಿತ ನಮಗೆ ಇರಾಕ ಕೊಡೋದಿಲ್ಲ. ಅದು ಜಗತ್ತಿನ ನಿಯಮ ಕೂಡ. ಭಾಳ ದೊಡ್ಡ ಶ್ರೀಮಂತನನ್ನು ಕೇಳಿದಾಗ ಆ ಶ್ರೀಮಂತ ಹೇಳ್ತಾನ ಏನು ಅಂತಂದು, ಹೆಂಗ್ರಿ ನಿಮ್ಗೆ ಈ ಶ್ರೀಮಂತಿಕೆ ಬಂತು ಅಂತ ಕೇಳಿದ್ರೆ, ಇಲ್ರಿ ನಮ್ಮಪ್ಪ ಏನು ಆಸ್ತಿ ಗಳಿಸಿದ್ದಿಲ್ಲ, ನಮ್ಮಪ್ಪ ನನಗೆ ಕೊಡ್ಬೇಕಾದ್ರೆ ಬರೀ ಮನೆಯನ್ನ ಕೊಟ್ಟಿದ್ದ, ಆದ್ರೆ ನಾನು ಕಷ್ಟಪಟ್ಟು ದುಡಿದು ಹಗಲಿ ರಾತ್ರಿಯಿಂದ ದುಡಿದು ದುಡಿದು ಗಳಿಸಿ ಈ ಮನೆಯೊಳಗೆ ಸಂಪತ್ತನ್ನು ತುಂಬೇನಿ ಅಂತೇಳಿ ಹೇಳ್ತಾನೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ನಮಗೆ ನಮ್ಮ ತಂದೆಯ ರೂಪದೊಳಗಿರ್ತಕ್ಕಂಥ ಆ ಪರಮಾತ್ಮ ನಮ್ಮನ್ನು ಈ ಲೋಕಕ್ಕೆ ಕಳಿಸ್ಬೇಕಾರ ನಮಗೆ ಬರೀ ಮನೆಯನ್ನ ಕೊಟ್ಟಿರ್ತಾನ. ಯಾಕಂದ್ರ ಆ ಮನೆಯೊಳಗ ಜ್ಞಾನ, ಧರ್ಮ, ದಾನ, ಪುಣ್ಯ ಅಂತಕ್ಕಂಥ ಸತ್ಕರ್ಮಗಳನ್ನ ಮಾಡಿದ್ದರಿಂದ ಬಂದಂಥ ಫಲವನ್ನ ಆ ಒಂದು ಸಂಪತ್ತಿನ ರೂಪದೊಳಗ ಈ ದೇಹ ಅಂತಕ್ಕಂಥ ಮನೆಯೊಳಗ ತುಂಬಿಕೊಂಡು ನಾವು ಪರಮಾತ್ಮನ ಕಡೆಗೆ ಹೋಗಬೇಕು ಅಂತಕ್ಕಂಥ ಒಂದು ಅರಿವಿನ ಜ್ಞಾನವನ್ನು ಇಟ್ಕೊಂಡು ಏನು ಮಾಡ್ತಾನಂದ್ರ, ಭಗವಂತ ನಾವು ಈ ಭೂಮಿಗೆ ಬರುವಾಗ ನಮ್ಮನ್ನ ಖಾಲಿಯಾಗಿ ಕಳಿಸಿರ್ತಾನೆ. ಇನ್ನ ಈ ದೇಹ ಅಂತಕ್ಕಂಥ ಮನೆಯೊಳಗ ನಾವು ಏನನ್ನ ತುಂಬಬೇಕು ಅಂತಂದ್ರ ಜ್ಞಾನ ಅಂತಕ್ಕಂಥದ್ದನ್ನ ತುಂಬಬೇಕು. ಜ್ಞಾನ ಅನ್ನೋದು ರತ್ನ ಇದ್ದಂಗ, ಜ್ಞಾನ ಅನ್ನೋದು ವಜ್ರ ಇದ್ದಂಗ. ಆ ವಜ್ರಕ್ಕೆ ತನ್ನದೇ ಆದ ಸ್ವಯಂ ಪ್ರಕಾಶದ ಹೆಂಗೈತಲ್ಲ ಹಂಗ ಆ ಜ್ಞಾನವನ್ನ ಪಡೆದ ವ್ಯಕ್ತಿ ಏನ್ ಮಾಡ್ತಾನಂದ್ರ ದಾನ, ಯಜ್ಞ, ಪುಣ್ಯ, ದಾನ ಮತ್ತು ಯಜ್ಞ ಕರ್ಮಗಳನ್ನ ಮಾಡುವುದರ ಮುಖಾಂತರವಾಗಿ ಏನ್ ಮಾಡ್ತಾನಂದ್ರ ಪುಣ್ಯ ಅಂತಕ್ಕಂಥ ಸಂಪತ್ತನ್ನ ಗಳಿಸಿ ಗಳಿಸಿ ಈ ದೇಹ ಅಂತಕ್ಕಂಥ ಭಗವಂತ ಕೊಟ್ಟಂಥ ಖಾಲಿ ಮನೆಯೊಳಗೆ ಇಟ್ಟುಕೊಂಡು ಕೊನೆಗೆ ಯಾವಾಗ ಈ ಪರಮಾತ್ಮ ಕೊಟ್ಟ ಮನೆ ತುಂಬುತ್ತಲ್ಲ, ಎದರಿಂದ ಆ ಪುಣ್ಯದಿಂದ ತುಂಬಿದಾಗ ಆ ಮನುಷ್ಯನಿಗೆ ಏನಾಗ್ತತಿ ಅಂದ್ರೆ ಮೋಕ್ಷ ಅನ್ನೋದು ಸಿಗತತಿ ಅಂತಕ್ಕಂಥ ಒಂದು ಅರ್ಥವನ್ನ ಕೊಡ್ತಾರೆ. ಹೀಗೆ ಇದು ಕಾರಣ ನೀಯನಗೆ ಜ್ಞಾನ ತುಂಬಿದ ಭಕ್ತಿಯ ಕೊಡಲಾಗದಿದ್ದರೂ ನಿನ್ನ ಪಾದ ಭಕ್ತಿಯೊಂದನೆ ಕರುಣಿಸಯ್ಯ, ನಿನ್ನ ಪಾದ ಭಕ್ತಿಯೊಂದನೆ ಕರುಣಿಸಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂಥೇಳಿ ಪಂಡಿತ ಪುಟ್ಟರಾಜಪ್ಪನವರು ಭಾಳ ಸುಂದರವಾದ ವಚನವನ್ನು ಬರೀತಾರೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನನಗೆ ನೀನು ಜ್ಞಾನವನ್ನು ಕೊಡಲಾಕ ಆಗದೇ ಇದ್ರೂ ಚಿಂತಿಲ್ಲ, ಎಲ್ಲರಿಗೂ ಯೋಗ್ಯವಾದ ಗುರುಗಳು ಸಿಗುವುದಿಲ್ಲ, ಎಲ್ಲರಿಗೂ ಯೋಗ್ಯವಾದ ಶಿಷ್ಯ ಸಿಗುವುದಿಲ್ಲ. ಅದಕ್ಕಾಗಿ ಜಗತ್ತಿನೊಳಗ ಸಮರ್ಥ ಸದ್ಗುರು ಅದಾನಂತಂದ್ರೆ ಅವನಿಗೆ ಸಮರ್ಥವಾದ ಶಿಷ್ಯ, ಯೋಗ್ಯವಾದ ಶಿಷ್ಯ ಸಿಗೋದು ಭಾಳ ಕಷ್ಟ ಐತಿ, ಭಾಳ ದುರ್ಲಭ ಐತಿ. ಹಂಗ ಸಮರ್ಥವಾದ ಶಿಷ್ಯನಿಗೆ ಯೋಗ್ಯವಾದ ಸಮರ್ಥ ಸದ್ಗುರು ಸಿಗುವುದು ಸಹಿತ ಭಾಳ ದುರ್ಲಭ ಐತಿ. ಅದಕ್ಕಾಗಿ ಯೋಗ್ಯವಾದ ಶಿಷ್ಯ, ಸಮರ್ಥವಾದ ಶಿಷ್ಯನಿಗೆ ಯೋಗ್ಯವಾದ ಗುರು ಸಿಗಬೇಕು ಅಂತಂತಂದ್ರೆ ಅವನ ಪೂರ್ವಜನ್ಮದ ಸುಕೃತದ ಪುಣ್ಯದ ಅಂಶ ಇದ್ದಾಗ ಮಾತ್ರ ಯೋಗ್ಯವಾದ ಸಮರ್ಥ ಗುರುವಿನ ಒಂದು ದರ್ಶನ ಆಗ್ತತಿ ಅಂತಕ್ಕಂಥದ್ದನ್ನ ಪುಟ್ಟರಾಜಪ್ಪನವರು ಬರ್ದಾರ. ಅದಕ್ಕೆ ನನಗೆ ನೀನು ಜ್ಞಾನ ಕೊಡದೇ ಇದ್ರೆ ಏನಾತಪ್ಪ, ನಿನ್ನ ಪಾದವನ್ನ ಸೇವೆಯನ್ನ ಮಾಡ್ತಕ್ಕಂಥ, ನಿನ್ನ ಪಾದ ಸೇವೆಯನ್ನ ಮಾಡ್ತಕ್ಕಂಥ ಭಕ್ತಿಯನ್ನಾದರೂ ನನಗೆ ಕರುಣಿಸಿದಿ ಅಂತಂದ್ರೆ ನಿನ್ನ ಪಾದ ಸೇವೆಯ ಮುಖಾಂತರವಾಗಿ ನನಗೆ ಅಖಂಡವಾದ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗ್ತತಿ. ಅದರಿಂದ ನನಗೇನಾಗ್ತದೆ ಅಂದ್ರೆ ಜೀವನದೊಳಗೆ ಭಾಳ ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ ಯೋಗ್ಯನಾಗ್ತೀನಿ ಅಂತಕ್ಕಂಥದ್ದನ್ನು. ಅದಕ್ಕೆ ನಮಗೆ ಜ್ಞಾನ ಇರದೇ ಇದ್ದರೂ ಜ್ಞಾನಕ್ಕಿಂತ ಬಹಳಷ್ಟು ಬಲಿಷ್ಠವಾದದ್ದು, ಬಹಳಷ್ಟು ಪ್ರಭಾವಶಾಲಿಯಾದದ್ದು, ಬಹಳಷ್ಟು ಬೇಗನೆ ಸಿದ್ಧಿಯಾಗುವುದು ಯಾವುದು ಅಂತಂದ್ರೆ ನಿರ್ಮಲವಾದ ಭಕ್ತಿ. ಆ ನಿರ್ಮಲವಾದ ಭಕ್ತಿ ನಮ್ಮ ಹತ್ರ ಇತ್ತಪ್ಪ ಅಂತಂದ್ರೆ ನಾವು ಜಗತ್ತಿನೊಳಗೆ ಏನು ಬೇಕಾದ್ದನ್ನ ಸಾಧನೆ ಮಾಡ್ಬೋದು. ಜ್ಞಾನ ಇರದೇ ಇದ್ರೂ ಭಕ್ತಿ, ಅಚಲವಾದ ವ್ಯಕ್ತಿ ನಮ್ಮ ಕಡೆ ಇತ್ತಂದ್ರ, ಅಚಲವಾದ ಭಕ್ತಿ ನಮ್ಮ ಕಡೆ ಇತ್ತಂದ್ರ ಆ ಪರಮಾತ್ಮ ನಮಗ ಶಾಶ್ವತವಾಗಿ ಒಲಿಯುವಂಥವನಾಗ್ತಾನ ಅಂತಕ್ಕಂಥದ್ದು. ಅದಕ್ಕೆ ಜ್ಞಾನವನ್ನ ಕೊಡ್ತಕ್ಕಂಥ ಯೋಗ್ಯ ಗುರುಗಳು ಸಿಕ್ಕರೆ ಏನು ಸಮಸ್ಯೆನೇ ಇಲ್ಲ. ಗುರು ಸಿಗದೇ ಇದ್ದ ಕಾರಣದೊಳಗ ನಮಗೇನಪ್ಪ ಅಂದ್ರ ಅನುಪಮಾಚಲ ಭಕ್ತಿ ಭಾವಾನುಕೂಲವೇ ಶಂಭುಲಿಂಗ ಅಂತಕ್ಕಂಥ ನಿಜಗುಣರ ಒಂದು ಮಾತಿನಂತೆ ನಮಗ ಅನುಪಮವಾದಂತಹ ಅಚಲವಾದಂತಹ ಭಕ್ತಿ ನಮ್ಮ ಹೃದಯದೊಳಗಿತ್ತಪ್ಪ ಅಂದ್ರ ಪರಮಾತ್ಮ ಏನ್ ಮಾಡ್ತಾನಂದ್ರ ನಮ್ಮ ದೇಹದೊಳಗ ಆ ಜ್ಞಾನ ಅಂತಕ್ಕಂಥ ಆ ಜ್ಞಾನದ ಭಂಡಾರವನ್ನೇ ನಮ್ಮ ದೇಹದೊಳಗ ತುಂಬುವಂಥವನಾಗ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಂತಹ ಸಾವಿರಾರು ವಚನಗಳನ್ನ ಆ ಪರಮ ಪೂಜ್ಯ ಪುಟ್ಟರಾಜಪ್ಪನವರು ಬರೆದು ಹೋಗಿದ್ದಾರೆ. ಇಂತಹ ವಚನಗಳನ್ನು ಮುಂದಿನ ದಿನಮಾನದೊಳಗೆ ಯಥಾಮತಿಗೆ ತೋಚಿಸಿದಷ್ಟು ವಿವೇಚನೆಯನ್ನ ಮಾಡಿ ಗುರುವಿನ ಗುಲಾಮರಾಗಿ ನಾವು ಸಹಿತ ಮೋಕ್ಷವನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.